ಯಾರು ಆರೋಪ ಅವರ ಶೀಘ್ರದಲ್ಲಿ ಬಂಧಿಸಿ ಅಂತಂದ್ರೆ ಒಳಗಾಗ್ತದೆ ಅಂತ ಹೇಳಿ ಆ ಮೂಲಕ ಏನಪ್ಪ ಅಂತಂದ್ರೆ ಎಲ್ಲ ವಕೀಲರ ಮುಖಾಂತರ ಸರ್ಕಾರದ ಮುಖಾಂತರ ಜಿಲ್ಲಾ ಜಿಲ್ಲಾ ಹೋಗಿ ದೂರ ಹೋಗ್ಬೇಕು ಅಂತೇಳಿ ಎಲ್ಲ ಕರೆ ಮಾಡಿದ್ದಾರೆ. ವಕೀಲರು ಮಕ್ಕಳಿಗೆ ಸರ್ಕಾರ ಕೊಡ್ತಾರೆ. ಅವ್ರಿಗೂ ಸಹಿತ ಎಲ್ಲರಿಗೂ thanks ಹೇಳಿ ಅವರಿಗೆ ಈ ಒಂದು ಘಟನೆ ಖಂಡಿಸ್ತದೆ ಖಂಡಿಸ್ತದೆ ಅಂತ ಹೇಳಿ ನಾನು ಮಾತಾಡ್ಕೊಂಡು.
ನೋಟ್ರಿ ಅಂದ್ರೆ ಪಬ್ಲಿಕ್ ನೋಟ್ರಿ ಅಂತ ಸಾರ್ವಜನಿಕ ಕೆಲಸದಾಗ ನಾವು 24 ಅವರ್ಸ್ ಸರ್ವಿಸ್ ಕೊಡ್ಬೇಕು. ಆ ಸಂದರ್ಭದಾಗ ಒಂದು ನಾವು ಎಲ್ಲ ನೋಡಿದ್ರು ಕೂಡ ಒಬ್ಬ ಸುಳ್ಳು ಹೇಳಿ ಪಬ್ಲಿಕ್ ಇದು ಮಾಡ್ತಿರ್ತಾವೆ. ಪಬ್ಲಿಕ್ಕಿಗೆ ಅನುಕೂಲ ಆಗಲಿ ಅಂತ ಹೇಳಿ ನಾವು ಮಾಡ್ತಿರ್ತೀವಿ. ಅದನ್ನ ಅವರು ಹಲ್ಲೆ ಮಾಡೋದು ಬಿಟ್ಟು ಅದು ನಾವೇನಾದ್ರು ತಪ್ಪು ಮಾಡಿದ್ರೆ ನಮ್ಮ ಮೇಲೆ ನೂರೆಂಟು ಕ್ರಮಗಳನ್ನು ತಗೊಳಕ್ಕೆ ಹಾದೇವ ಕಾನೂನು ಪ್ರಕಾರವಾಗಿ. ಆ ರೀತಿ ಮಾಡಬೇಕು. ಇವತ್ತು ಅವ್ರು ಏನು ಇದ್ರ ಬಗ್ಗೆ ಹಲ್ಲೆ ಮಾಡ್ಯಾರ ವಕೀಲರ ಮೇಲೆ, ನಾವು ಸಂಪೂರ್ಣವಾಗಿ ಇವತ್ತು ಕುಷ್ಟಗಿ ವಕೀಲರ ಸಂಘದಿಂದ ಅಧ್ಯಕ್ಷರ ನೇತೃತ್ವದಲ್ಲಿ, ಉಪಾಧ್ಯಕ್ಷರ ನೇತೃತ್ವದಲ್ಲಿ ಖಂಡನೆ ಮಾಡಿ ಇವತ್ತಿನ ದಿವಸ ಅವ್ರನ್ನ ಯಾರು ಹಲ್ಲೆ ಮಾಡ್ಯಾರ ಅವ್ರನ್ನ ಹಿಡಿದು ಅವ್ರ ಮೇಲೆ ಕೇಸ್ ಮಾಡಿ ಶಿಕ್ಷೆ ಕೊಡಬೇಕಾಗಿ ಈ ಮೂಲಕ ನಾನು ವಿನಂತಿ ಪೂರ್ವಕವಾಗಿ ಕೇಳ್ಕೊತೀನಿ. ಇಲ್ಲಿ ಬಂದಂತ ಎಲ್ಲ ವಕೀಲರು ಕೂಡ ಧನ್ಯವಾದಗಳನ್ನು ಹೇಳ್ತಾ ಮತ್ತು ಒಬ್ಬ ಪತ್ರಕರ್ತರು ಕೂಡ.
ನಾವು ಬೆಂಬಲ ವ್ಯಕ್ತಪಡಿಸ್ತೀವಿ ಅಂತ ಹೇಳಿ ಅವ್ರು ತಿಳಿಸ್ತೀನಿ ಅಂತ ಹೇಳಿದ್ರು. ಅವ್ರು ಒಂದೇನು ಅದ್ರ ಬಗ್ಗೆ ಇದು ಮಾಡಲಿಲ್ಲ. ಒಳ್ಳೆ ಫೋನ್ ಮಾಡಿ ಇಲ್ಲ ವಕೀಲ ನಾವು ಇಲ್ಲೇ ನಾವು ಡಿಸ್ಟಿಕ್ ಮಾಡಿದ್ವಿ, ಹಿಂಗಂದ್ರೆ ಆಯ್ತು ಸರ್ ಅಂತೇಳಿ ನೀವು ನಾವು ಮಾತಾಡಿದ ಪ್ರಕಾರ ಅದಕ್ಕೆ ನಾವು ಆ ಹಲ್ಲೆಯನ್ನು ಖಂಡಿಸಿ ಆ ವಕೀಲರಿಗೆ ಬೆಂಬಲವನ್ನು ಕೊಟ್ಟು ಈ ಹಲ್ಲೆ ಮಾಡಿದಂಥ ಅಕ್ಯೂಸ್ ಮ್ಯಾಗೆ ಕಾನೂನು ಕ್ರಮ ತಗೋಬೇಕು, ಆ ಕಾನೂನು ಕ್ರಮ ತಗೊಂಡು ಅವ್ರನ್ನ ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಇವತ್ತು ನಾವು ಕೂಡ ಅವ್ರಿಗೆ ಬೆಂಬಲವನ್ನು ವ್ಯಕ್ತಪಡಿಸಿ ಈ ಮಾಧ್ಯಮದವರ ಮೂಲಕ ನಾವು ಅವರಿಗೆ ಕೇಳ್ತಾ ಇದ್ದೀವಿ. ಒಂದ್ ವೇಳೆ ಅವ್ರನ್ನೇನಾದ್ರೂ ಅರೆಸ್ಟ್ ಮಾಡದೇ ಇದ್ದ ಸಂದರ್ಭದಲ್ಲಿ ಅವ್ರಿಗೆ ಕಾನೂನು ಕ್ರಮ ತಗೊಳ್ಳೇ ಇಲ್ಲ ಅಂತ ನಂತರ ಮತ್ತೊಮ್ಮೆ ಅವರಿಗೆ ದಾಂಡೇಲಿ ವಕೀಲರಿಗೆ ಕೇಳಿಕೊಂಡು ಅದನ್ನು ಮರು ಮೀಟಿಂಗ್ ಮಾಡಿಕೊಂಡು ಅವ್ರೇನಾದ್ರೂ ಇಲ್ಲ ನಮ್ಗೆ ಅವ್ರೇನು ಕಾನೂನು ಕ್ರಮ ತಗೊಂಡಿಲ್ಲ ಪೊಲೀಸ್ನವರು ಅಂತ ಏನಾರ ಹೇಳಿದ್ರಂದ್ರೆ ಅವಾಗ ನಾವು ಬಂದು ಕರೆ ಕೊಡೋದಾಗ್ಲಿ ಅಥವಾ ಸೇವೆ ಮಾಡೋದಾಗ್ಲಿ ಅವ್ರ ಕೇಳ್ಕೊಂಡು ಮುಂದಿಂದ ಮಾಡೋಣ. ಈ ಸದ್ಯಕ್ಕೂ ನಾವು ಅವ್ರಿಗೆ ಕಾನೂನು ಕ್ರಮ ತಗೋರಿ ಅಂತ ಒತ್ತಾಯ ಮಾಡಿ ಈ ಮಾಧ್ಯಮದ ಮೂಲಕ ಅವ್ರಿಗೆ ತಿಳಿಸ್ತಾ ಇದ್ದೇವೆ.